ಈಗಾಗಲೇ ಜೀ ಕನ್ನಡದಲ್ಲಿ ಡಾನ್ಸ್ ಕರ್ನಾಟಕ ಡಾನ್ಸ್ ಎನ್ನುವಂತಹ ಪ್ರೋಗ್ರಾಮ್ ಶುರುವಾಗಿದೆ. ಈ ಒಂದು ಸೀಸನ್ನ ವಿಶೇಷತೆ ಏನಂತ ಹೇಳಿದ್ರೆ, ನಾನ್ ಡಾನ್ಸರ್ ಸೆಲೆಬ್ರಿಟಿಗಳನ್ನು ಇಟ್ಕೊಂಡು ಶೋ ಅನ್ನು ನಡೆಸಲಾಗ್ತಾ ಇದೆ. ಆಲ್ರೆಡಿ ಈ ಒಂದು ಕಾರ್ಯಕ್ರಮದಲ್ಲಿ 13 ಜನ ಸ್ಪರ್ಧಿಗಳು ಭಾಗವಹಿಸಿದ್ದಾರೆ. ಅದರಲ್ಲಿ ಒಬ್ಬ ಸ್ಪರ್ಧಿಯ ಬಗ್ಗೆ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಯಾರಂತ ಹೇಳಿದರೆ, ಚಟಪಟ ಮಾತಿನಿಂದಾನೇ ಜನಪ್ರಿಯರಾದಂಥ ನಟಿ ಅಂತ ಹೇಳಿದರೆ ಅದು ಮಹಾನಟಿಯ ಗಗನ ಬಾರಿಯವರು. ಗಗನ ಬಾರಿಯವರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಗನ ಬಾರಿಯವರು ಮೂಲತಃ ಚಿತ್ರದುರ್ಗದವರು. ಅಟ್ ಪ್ರೆಸೆಂಟ್ ಅವರಿರೋದು ಬೆಂಗಳೂರಿನಲ್ಲಿ. ಅವರ ಡೇಟ್ ಆಫ್ ಬರ್ತ್ ನೋಡೋದಾದರೆ ಡಿಸೆಂಬರ್ 12, 1999. ಅಟ್ ಪ್ರೆಸೆಂಟ್ ಅವರಿಗೆ 24 ವರ್ಷ ವಯಸ್ಸು. ಗಗನ್ ಬಾರಿಯವರ ಹೈಟ್ ಬಂದು 5.6, ಹಾಗೆ ಅವರ ತೂಕ ಅರೌಂಡ್ 50 kg. Gagan ಬಾರಿಯವರ ಊರು ಚಿತ್ರದುರ್ಗದ ಬಿಜೆಕೆರೆ ಎನ್ನುವಂತಹ ಹಳ್ಳಿ. ಗಗನ್ ಬಾರಿಯವರ ತಂದೆ ತಾಯಿಗೆ ಅಷ್ಟು 4 ಜನ ಮಕ್ಕಳು. ಅದರಲ್ಲಿ ಕೊನೆಯವರು ಗಗನ್ ಬಾರಿಯವರು. ಗಗನರವರು ಓದಿದ್ದು ರಾ ಬಹದ್ದೂರ್ ವೈ ಮಹಾಬಲೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಬಳ್ಳಾರಿಯಲ್ಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ನಲ್ಲಿ ಇಂಜಿನಿಯರಿಂಗನ್ನು ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಅವರೇ ಶೋ ಒಂದರಲ್ಲಿ ಹೇಳ್ಕೊಂಡಂತೆ, ಓದೋದ್ರಲ್ಲಿ ಒಂದು ಹೆಜ್ಜೆ ಹಿಂದೆ, ಆ್ಯಕ್ಟಿಂಗಲ್ಲಿ ಎರಡು ಹೆಜ್ಜೆ ಮುಂದೆ ಅಂತ. ಅವರಿಗೆ ಆ್ಯಕ್ಟಿಂಗ್ ಅಂತ ಹೇಳಿದರೆ ತುಂಬಾ ಆಸಕ್ತಿಯನ್ನು ಹೊಂದಿದ್ರು. ಹಾಗೆ IT ಫೀಲ್ಡ್ನಲ್ಲಿ ಕೆಲ ವರ್ಷಗಳ ಕಾಲ ಕೆಲಸವನ್ನು ಕೂಡ ಮಾಡಿದ್ದಾರೆ. ಗಗನರವರು ಫಿಲ್ಟರ್ ಇಲ್ಲದೆ ಮಾತಾಡೋದು ಹಾಗೆ ಅವರ ನಗುವಿನಿಂದ ಇಡೀ ಕರ್ನಾಟಕದ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗೆ ಮಹಾನಟಿಯಲ್ಲಿ ಟಾಪ್ 3ಯಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಈಗ ಮತ್ತೆ ಕರ್ನಾಟಕದ ಮನಸ್ಸನ್ನು ಗೆಲ್ಲೋದಕ್ಕೆ ಡಾನ್ಸ್ ಕರ್ನಾಟಕ ಡಾನ್ಸ್ ಶೋದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಲೈಫನ್ನು ತುಂಬಾ ಎಂಜಾಯ್ ಮಾಡ್ತಾ ತಾನು ಖುಷಿಯಾಗಿದ್ದು ಬೇರೆಯವರಿಗೂ ಖುಷಿ ಕೊಡುವಂಥ ಒಂದು ವ್ಯಕ್ತಿತ್ವ ಅಂತ ಹೇಳಿದರೆ ಅದು ಗಗನ್ ಬಾರಿಯವರು. ಗಗನ್ ಬಾರಿಯವರು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಗಗನ್ ಬಾರಿಯವರ ಬಗ್ಗೆ ಇರುವಂಥ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.